ಉಡುಪಿ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ, Manipal Academy of Higher Education ಹಾಗೂ ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ ಸಮಿತಿ ಮಂಗಳೂರು ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿಯನ್ನ ಯಕ್ಷಗಾನ ಅರ್ಥಧಾರಿ ಜಬ್ಬಾರ್ ಸಮೊ ಅವರಿಗೆ ಉಡುಪಿ ಎಂಜಿಎಂ ಕಾಲೇಜಿನ ಆವರಣದಲ್ಲಿರುವ ಧ್ವನ್ಯಾಲೋಕ ಸಭಾಂಗಣದಲ್ಲಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಜಬ್ಬಾರ್ ಸಮೊ ಮಾತನಾಡಿ, ಯಕ್ಷಗಾನಕ್ಕೆ ಜಾತಿ ಧರ್ಮದ ತೊಡಕು ಇಲ್ಲ, ಕಲೆ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿದೆ. ಕನ್ನಡದ ಹಸಿರು ಬೆಳೆಸುವಲ್ಲಿ ಯಕ್ಷಗಾನದ ಪಾತ್ರ ಅಪಾರವಾಗಿದೆ ಎಂದರು. ಯಕ್ಷಗಾನ ಕಲಾವಿದ ಪ್ರೊಫೆಸರ್ ಎಂಎಲ್ ಸಾಮಗ ಅಭಿನಂದನಾ ಭಾಷಣ ಮಾಡಿ, ಸಾಹಿತ್ಯಿಕ ಸೌಂದರ್ಯದ ಜಬ್ಬಾರ್ ಸಮೊ ಅವರ ಅರ್ಥಗಾರಿಕೆ ಅತ್ಯಂತ ಸೊಬಗು. ಕಲಾಭಿರುಚಿಗೆ ಯಾವುದೇ ಜಾತಿ ಮತ ಪಂಥಗಳು ಅಡ್ಡಿ ಬರಲ್ಲ. ಕಲಾವಿದ ಕಲಾತ್ಮಕ ದೃಷ್ಟಿಯಿಂದ ಅಭಿನಯ ಮಾಡ್ತಾನೆ ಹೊರತು ಧರ್ಮ ಜಾತಿಯ ಆಧಾರದಲ್ಲಿ ಅಲ್ಲ. ಅದಕ್ಕೆ ಜ್ವಲಂತ ಉದಾಹರಣೆ ಜಬ್ಬಾರ್ ಸಮೊ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಳಿಯ ಪ್ರಶಸ್ತಿ ಸಮಿತಿ ಸದಸ್ಯೆ ದಿವಂಗತ ಮನೋರಮಾ ಭಟ್ ಅವರ ಆಡಿಯೋ ನಾಟಕಗಳು ಹಾಗೂ ಸ್ವಯಂವರ ಕೃತಿಗಳನ್ನ ಮುಳಿಯ ರಾಘವಯ್ಯ ಅನಾವರಣಗೊಳಿಸಿ ಪರಿಚಯ ಮಾಡಿದ್ದಾರೆ. ಅಧ್ಯಕ್ಷತೆಯನ್ನ ಎಂಜಿಎಂ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಲಕ್ಷ್ಮೀನಾರಾಯಣ ಕಾರಂತ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶಿಕ್ಷಣ ತಜ್ಞ ಹಿರಿಯ ಸಾಹಿತಿ ಡಾಕ್ಟರ್ ಮಹಾಬಲೇಶ್ವರ ರಾವ್, ಮುಳಿಯ ಪ್ರಶಸ್ತಿ ಸಮಿತಿ ಸದಸ್ಯ ಡಾಕ್ಟರ್ ನರಸಿಂಹಮೂರ್ತಿ ಉಪಸ್ಥಿತರಿದ್ದರು.
ಎಂತ ಅಲ್ಲ, ಆ ಇನ್ಸ್ಟಿಂಕ್ಟ್ ಬಿಡಬೇಕಲ್ಲ ಅವರನ್ನು. ಇದಕ್ಕೆ ಸುಮ್ಮನೆ ಕೂತ್ಕೊಂಡು ಕಾಲಲ್ಲಾಡಿಸ್ತಾ ಕೂತ್ಕೊಳ್ಳುವುದಿಲ್ವಾ? ನಾವು ನಿಲ್ಲಿಸ್ತೇವೆ, ನಿಲ್ಲಿಸು ಮಾಡ ಅದ ನಾಗರಿಕ, ಆ ಪೌರವಾದದ್ದು ಅದು ಎಸಿಗೆ ಅವನಿಗೆ ಕೇಳಬೇಕಲ್ಲ, ಅವನಿಗೆ ಕಾಲಲ್ಲಾಡಿಸಿದರೆ ಸುಖ ಉಂಟು. ಅವರು ಸಾರ್ವಜನಿಕ ಸಮಾರಂಭದಲ್ಲಿ ಕಾಲಲ್ಲಾಡಿಸುವುದು ಆಮೇಲೆ ಸಾಮಾನ್ಯರು ಹೊತ್ತು ಅಮೆರಿಕಕ್ಕೆ 3 ವರ್ಷ ಹೋಗಲಿ, ಅವರಿಗೆ ಕೂಡುವವರೆಗೆ ಅವರಿಂದ ನಾನು ಹೇಳ್ತೇನೆ. ಅದರಲ್ಲಿ ಬೇರೆ ಗುರುತಿಸಲಿಕ್ಕೆ ಬಿಡುವುದಿಲ್ಲ. ಮಠ ನಾನು ನೆನಪಿಟ್ಟುಕೊಳ್ಬೇಕು. ನಾನು ಪೇಜಾವರ ಸ್ವಾಮಿಗಳನ್ನು ನಾನು ಈ ಜಾಗಕ್ಕೆ ಬಂದಾಗಲೇ ನೆನಪಿಡಬೇಕು. ನನ್ನ ಬಗ್ಗೆ ಬಹಳ ಅಭಿಮಾನ ಇತ್ತು ಅವರಿಗೆ, ಬಹಳ ದೊಡ್ಡ ಅಭಿಮಾನ. ಅದು ಒಮ್ಮೆ ನಾನು ಸೂಡ ಮೇಳದಲ್ಲಿ ಸ್ವಲ್ಪ ದಿನ ತಿರುಗಾಟ ಮಾಡಿದ್ದೇನೆ. ಇಡೀ ಅದೊಂದು ದಾಖಲಾಗಲಿಲ್ಲ. ಈ ಸಾಯಿಬಾಬಾ ಒಂದಾನೊಂದು ಕಾಲದಲ್ಲಿ ತಿರುಗಾಟ ಮಾಡಿದ ಬರಲಿ, ಅದು ಬರಲಿಲ್ಲ. ಆ ತಿರುಗಾಟ ಮಾಡುವಾಗ ನಾವೊಂದು ಲೋಕಾಭಿರಾಮ ಅಂತ ಆಟ ಆಡ್ತಿದ್ದೆವು. ಆ ಆಟ ಆಡುವಾಗ ಅದರಲ್ಲಿ ನಾನು ವಿಶ್ವಾಮಿತ್ರ ಮಾಡ್ತಿದ್ದೆ. ಅವರಿಗೆ ಅತಿ ಬಲ ಬಲ ಇತ್ಯಾದಿ ಬೋಧಿಸುವ, ಅವರನ್ನು ಕರ್ಕೊಂಡು ಹೋಗುವ, ಕಲುಷಾವನಕ್ಕೆ ಕರ್ಕೊಂಡು ಹೋಗಿ ತಾಟಕಾದಿಗಳನ್ನು ಕೊಲ್ಲಿಸುವ ರಾಮವಿಠಲ ಪ್ರಶಸ್ತಿ ನನ್ನ ಹತ್ರ ಉಂಟು, ನಾನು ಸ್ಮರಣಿಕೆಗಳೆಲ್ಲ. ಅದನ್ನು ಕೊಡುವಾಗ ನನ್ನ ಹೆಸರನ್ನು ಅವರು ಹೇಳಿದ್ರಂತೆ. ಹೇಳುವಾಗ ಅದಕ್ಕೆ ವಿರೋಧ ಬಂತು. ಪ್ರೊಫೆಸರ್ ಹೇಳಿದ್ರು ಅವರು, ನನ್ನ ಇಷ್ಟ, ಅದು ನನ್ನದ್ದು ಕೊಡುವುದು, ಬೇರೆಯವರದ್ದಲ್ಲ, ಅವನಿಗೆ ಕೊಡಬೇಕು ಅಂತ. ಕರೆಸಿ ನನಗೆ ಅವರೊಟ್ಟಿಗೆ ಪ್ರಶಸ್ತಿ ಕೊಟ್ಟರು. ಮಾತಾಡುವಾಗ ನೀನೇ ಮಾತಾಡು ಅಂತ ಹೇಳಿದ್ರು, ಬೇರೆಯವರು ಮಾತಾಡಿದ್ರೆ ನೀನು.